ನನ್ನ ಹೆಸರು ಶ್ರೀನಿವಾಸ್.
ಹಾಂ.
ಸ್ಟೇಷನ್ನಾಗ ಕೆಲಸ ಮಾಡ್ತೀನಿ.
ಹಾಂ, ಎದಕ್ಕೆ ಏನಾತ ನಿಮ್ಗೆ?
ಹಾಂ,
ಎದಕ್ಕೆ ಆತಿದೆಲ್ಲ?
ನಾನು ಊಟಕ್ಕೆ ಡ್ಯೂಟಿ ಮುಗಿಸ್ಕೊಂಡು ಊಟಕ್ಕೆ ಹೋಗಿ ಬರಾತಿದ್ದೆ.
ಹ್ಞೂ.
ಸ್ಟೇಷನ್ಗೆ ಬಂದೆ. ಸ್ಟೇಷನ್ ಬಂದ ಕೂಡಲೇ ಡೈರೆಕ್ಟಾಗಿ ಬಂದು ಹೊಡೆದು ಬಿಟ್ರು ಅವರು.
ಯಾರ್ಯಾರು ಹೊಡೆದಾರ?
ಹಳೆ ಲೇಬರ್ ಅಂತ ರೀ. ಮೊದಲು ಎರಡು ವರ್ಷ ಮುಂದೆ ಅವ್ರು ಕೆಲಸ ಮಾಡ್ತಿದ್ರಂತ.
ಹಾಂ.
ಅವ್ರು ಬಂದು ಹೊಡೆದಾರ್ರಿ.
ಯಾರವ್ರು? ಏನು ಹೆಸರು ಅವ್ರದ್ದು?
ಒಬ್ಬನ ಹೆಸರು ಅಷ್ಟೇ ಗೊತ್ತು ರೀ. ಒಬ್ಬನ ಮೂರು ಮಂದಿ ಹೆಸರು ಗೊತ್ತು ರೀ. ಒಬ್ಬ ಸಚಿನ್, ಒಬ್ಬ ಸುನೀಲ್, ಇನ್ನೊಬ್ಬ ವಿಶಾಲ್ ಅಂತ.
ಹಾಂ. ಹೌದಾ?
ಹಾಂ.
ಹಾಂ, ಎದಕ್ಕೆ, ಎದ್ರ ಸಂಬಂಧ ಆತು ಇದು?
ಎದ್ರ ಸಂಬಂಧ ನಮ್ಗೆ ಗೊತ್ತಿಲ್ಲ ರೀ.
ಹಾಂ.
ಲಾಸ್ಟ್ ಟೈಮ್ ಮೂರು ದಿವಸದಿಂದ ಬಂದಿದ್ರು ಅವ್ರು ಸ್ಟೇಷನ್ಗೆ.
ಹಾಂ.
ನಮಗೆಲ್ಲ ಕೆಲಸದಿಂದ ಹೊರಗೆ ಹಾಕ್ಯಾರಲ್ಲ, ನಾ ಹೆಂಗೆ ನೀನು ಕೆಲಸ ಮಾಡ್ತೀನಿ ನಾನು ನೋಡ್ತೀನಿ, ಹೆಂಗೆ ನೀನು ಬಾಳೆ ಮಾಡ್ತೀನಿ, ಹೆಂಗೆ ಕೆಲಸ ಮಾಡ್ತೀನಿ ನೋಡ್ತೀನಿ, ನೀವು ಹೊರಗೆ ಬಾ, ನಿಂಗೆ ಮಾಡ್ತೀನಿ ಬರೋಬ್ಬರಿ ಆಗಿ.
ಹಾಂ. ಹಾಂ. ಏನು ತೊಗೊಂಡು ಹೊಡೆದಾರ ನಿಮಗೆ?
ನನಗೆ ಕಲ್ಲೇನೋ ಕೈಯಾಗ ಏನೋ ಇತ್ತು ರೀ, ಚಾಕು ಏನೋ ಇತ್ತು ರೀ.
ಹಾಂ. ಹಾಂ.
ಅದನ್ನು ಅದರಲ್ಲೇ ಹೊಡೆದಾರೆ. ಪಂಚ್ ಏನೋ ಇತ್ತು ಕೈಯಾಗ, ಅದರಲ್ಲೇ ಹೊಡೆದಾರೆ.
ಹಾಂ, ಎಲ್ಲೆಲ್ಲಿ ಹೊಡೆತ ಬಿದ್ದೈತೆ ನಿಮಗೆ?
ಕಣ್ಣಿಗೆ, ಇಲ್ಲ ರಿಬ್ಬಿಗೆ, ಇಲ್ಲ ಚೆಸ್ಟಿಗೆ, ಕಿವಿಗೆ ಭಾಳ ಪೇನ್ ಆಗ್ತೈತಿ ಒಳಗೆ.
ಏನಾಗೈತೆ ರಿಬ್ ರಿಬ್ ಏನಾಗೈತೆ ನಿಮ್ಮದು? ಹೌದಾ?
ಉಸಿರಾಡಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಹಾಂ.
ಆಮೇಲೆ ಕಿವಿ ಸರಿಯಾಗಿ ಕೇಳಿಸಲ್ಲ ಒಂದು ಸೈಡು.
ಹೌದಾ? ಮತ್ತು?
ಹಾಂ, ಇಲ್ಲಿ ಚೆಸ್ಟ್ ಎಲ್ಲ ಪೇನ್ ಆಗ್ತದೆ.
ಹಾಂ. ಹೌದಾ? ಹಾಂ, ಮತ್ತೆ? ಹಾಂ.
ಅವ್ರ ಚಾಕು ಎಲ್ಲ ಇಟ್ಕೊಂಡಿದ್ರು ಕೈಯಾಗ.
ಹಾಂ.
ಚಾಕು ನಿಂಗೆ ಚಾಕುನ ಹಾಕ್ತೀನಿ ಹಂಗೆ ಹಿಂಗೆ ಅಂತಂದ್ರೆ ಅಲ್ಲಿ ಮಂದಿ ಬಂದ ಕೂಡ ಓಡೋದ್ರಿ ಅವ್ರು.
ಹಾಂ.
ಆಮೇಲೆ ಉಲ್ಟಾ ಚಾಕು ಮಾಡಿ ಇಲ್ಲಿ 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 ಹೊಡೆದಾರ, ಇಲ್ಲಿ ಸೈಡಿಗೆ, ಇಲ್ಲಿ ಕಣ್ಣಿಗೆ ಕಣ್ಣಿಗೆ ಹೊಡೆದಾರ್ರಿ.
ಹಾಂ. ಹಾಂ, ಎಲ್ಲಾಗೈತಿ ಇದು?
ಇಲ್ಲಿ ಸ್ಟೇಷನ್ ಪಾರ್ಕಿಂಗ್ ಕಡೆ ರೀ, ವಿ ಐ ಪಿ ಪಾರ್ಕಿಂಗ್.
ಅಲ್ಲಿ ಆಗೈತೆ.
ಹಾಂ ರೀ.
ಯಾವ್ದು ರೈಲ್ವೆ ಸ್ಟೇಷನ್ ಹೊರಗೆ ಒಳಗೆ?
Railway station railway station V I P parking ಐತ್ರಿ. ಅಲ್ಲೇ ಪಾರ್ಕಿಂಗ್ ಕಡೆನೆ, ಹೊರಗಡೆ ಪಾರ್ಕಿಂಗ್ ಒಳಗಡೆನೆ.
ಹ್ಞೂ. ಹಾಂ.